ಕುಮಟಾದಲ್ಲಿ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸಾಂಸ್ಕೃತಿಕ ಸಂಸ್ಥೆಯನ್ನು ಸ್ಥಾಪಿಸಿ ಸೌರಭದ ಹೆಸರಿನಲ್ಲಿ ಮುನ್ನಡೆಸಿದ ಡಾಕ್ಟರ್ ಅನಿಲ್ ಹೆಗಡೆಯವರ ಅಗಲುವಿಕೆ ಸೌರಭದ ಪಾಲಿಗೆ ತಾಯಿಯನ್ನು ಕಳೆದುಕೊಂಡ ಭಾವ ಮೂಡಿಸಿದೆ ಎಂದು ಉದ್ಯಮಿ ಹಾಗೂ ಸೌರಭ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ಭಟ್ ತುಮಲೆಮಠ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಸೌರಭ ಸಂಸ್ಥೆಯ ವತಿಯಿಂದ ದಿವಂಗತ ಡಾಕ್ಟರ್ ಅನಿಲ್ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸೌರಭ ಸಂಸ್ಥೆಯ ಮೂಲಕ ರಾಜ್ಯ, ರಾಷ್ಟ್ರೀಯ ಹಾಗೂ ಹಲವು ಕಾರ್ಯಕ್ರಮಗಳನ್ನು ಸಂಯೋಜಿಸುವ ಕಾರ್ಯದಲ್ಲಿ ಡಾಕ್ಟರ್ ಅನಿಲ್ ಹೆಗಡೆಯವರ ಕಾರ್ಯವೈಖರಿಯನ್ನು ನಾವು ಕಂಡಿದ್ದೇವೆ. ಸಮಾಜದ ನೋವು ನಿಲುವಿಗೆ ಸ್ಪಂದಿಸುವ ಅವರ ಆ ಗುಣ ನಮ್ಮೆಲ್ಲರಿಗೆ ಮಾದರಿಯಾಗಿರುವಂಥದ್ದು. ಸೌರಭ ಸಂಸ್ಥೆ ಎಂದರೆ ಅವರಿಗೆ ತುಂಬು ಪ್ರೀತಿಯ ಸಂಸ್ಥೆಯಾಗಿತ್ತು. ಅವರು ಅದೆಷ್ಟು ದೊಡ್ಡ ವ್ಯಕ್ತಿಯಾಗಿದ್ದರೂ ಸರಳವಾಗಿ ಜನರ ಜೊತೆಗೆ ಬದುಕುತ್ತಿದ್ದರು ಎಂದರು. ನಮ್ಮೆಲ್ಲರನ್ನ ಪ್ರೀತಿಯಿಂದ ಮುನ್ನಡೆಸಿದ ಹಿರಿಯ ಚೇತನವನ್ನು ಕಳೆದುಕೊಂಡು ಮನಸ್ಸು ನೋವಿನಲ್ಲಿ ಮುಳುಗಿದೆ. ಒಂದೇ ವರ್ಷದಲ್ಲಿ ಇಬ್ಬರು ಹಿರಿಯರನ್ನು ನಾವು ಕಳೆದುಕೊಂಡಿದ್ದೇವೆ. ಸೌರಭದ ನಿಕಟಪೂರ್ವ ಅಧ್ಯಕ್ಷ ಎಂ ಕೆ ಹೆಗಡೆಯವರ ಸಾವಿನ ನೋವು ಮಾಸುವ ಮೊದಲೇ ಡಾಕ್ಟರ್ ಅನಿಲ್ ಹೆಗಡೆಯವರು ದೂರಾಗಿದ್ದು ಅತೀವ ನೋವು ತಂದಿದೆ ಎಂದರು. ಸೆಲ್ಕೋದ ಸಿಇಒ ಹಾಗೂ ಸೌರಭ ಸಂಸ್ಥೆಯ ಉಪಾಧ್ಯಕ್ಷ ಮೋಹನ್ ಹೆಗಡೆ ಮಾತನಾಡಿ, ಕಲೆ ಹಾಗೂ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಡಾಕ್ಟರ್ ಅನಿಲ್ ಹೆಗಡೆಯವರು ಸಮಾಜಕ್ಕೆ ಮಾದರಿಯಾದವರು. ಸಂಗೀತ, ಕಲೆಯನ್ನು ಜೀವನದ ಭಾಗವಾಗಿಸಿಕೊಂಡವರು. ಯಾವುದೇ ವಿಷಯದಲ್ಲಿಯೂ ತಮ್ಮ ನಿರ್ಧಾರವನ್ನು ಹೇಳುವಲ್ಲಿ ಯಾವುದೇ ಸಂಕೋಚವಿಲ್ಲದ ನೇರ ನಡೆನುಡಿಯ ವ್ಯಕ್ತಿತ್ವದವರು ಅವರಾಗಿದ್ದರು. ಎಲ್ಲ ಕ್ಷೇತ್ರದಲ್ಲಿಯೂ ಅವರು ತೊಡಗಿಕೊಂಡಿದ್ದರು. ಯಾವುದೇ ಒಂದಕ್ಕೂ ಅಂಟಿಕೊಳ್ಳದೆ ಬದುಕಿದವರು. ಯಾವುದೇ ಕಾರ್ಯಕ್ರಮವಿದ್ದರೂ ಹಮ್ಮು ಬಿಮ್ಮುಗಳಿಲ್ಲದೆ ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿದವರು. ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಅವರ ಬಗ್ಗೆ ಇರುವ ಗೌರವ ಬಹುದೊಡ್ಡದು. ಹೊಸತನವನ್ನು ಅಳವಡಿಸಿಕೊಳ್ಳುವ ವಿಚಾರದಲ್ಲಿ ಅವರು ಸದಾ ಮುಂದಿದ್ದರು. ಅಂಥವರನ್ನು ಕಳೆದುಕೊಂಡ ಸಮಾಜ, ಸಂಘಟನೆ, ವೈದ್ಯಕೀಯ ಲೋಕ ದುಃಖದಲ್ಲಿ ಮುಳುಗಿದೆ. ಅವರಿಗೆ ಭಾವವಂದನೆ ಸಲ್ಲಲೇಬೇಕು ಎಂದರು. ವ್ಯಕ್ತಿಯ ತೊಡಗಿಸಿಕೊಳ್ಳುವಿಕೆಯನ್ನು ಆಧರಿಸಿದರೆ ಅವರು ದೊಡ್ಡ ತಪಸ್ವಿ, ಅದಕ್ಕಿಂತಲೂ ಹೆಚ್ಚಾಗಿ ಅವರು ದೊಡ್ಡ ಮನಸ್ವಿ ಎಂದು ಅವರು ಅಭಿಪ್ರಾಯಪಟ್ಟರು. ಸೌರಭ ಸಂಸ್ಥೆಯ ಸದಸ್ಯ ಕಿರಣ್ ಭಟ್ ಮಾತನಾಡಿ, ಡಾಕ್ಟರ್ ಅನಿಲ್ ಹೆಗಡೆಯವರ ಪರಿಚಯ ಬಹಳ ಹಿಂದಿನಿಂದಲೂ ಇದೆ. ಅವರು ನಮ್ಮ ಮನೆಯ ವೈದ್ಯರಂತೆ ಇದ್ದವರು, ಜೊತೆಗೆ ನಮಗೆ ಮಾರ್ಗದರ್ಶಕರಾಗಿದ್ದವರು. ಅಂಥವರನ್ನು ಕಳೆದುಕೊಂಡಿದ್ದು ನಿಜವಾಗಿಯೂ ನೋವಿನ ಸಂಗತಿ ಎಂದರು. ಗಣೇಶ್ ಜೋಶಿ ಸಂಕೊಳ್ಳಿ ಮಾತನಾಡಿ, ಭೌತಿಕವಾಗಿ ಡಾಕ್ಟರ್ ಅನಿಲ್ ಹೆಗಡೆ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅಭೂತಪೂರ್ವವಾಗಿ ಅವರು ನಮ್ಮ ಜೊತೆ ಶಾಶ್ವತವಾಗಿ ನೆಲೆಸಿರುತ್ತಾರೆ, ನಮ್ಮನ್ನು ಮಾರ್ಗದರ್ಶನ ಮಾಡುತ್ತಾರೆ ಎಂಬ ನಂಬಿಕೆ ನಮ್ಮದು ಎಂದರು. ಸೌರಭ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಹೆಗಡೆ ಮಾತನಾಡಿ, ಡಾಕ್ಟರ್ ಅನಿಲ್ ಹೆಗಡೆಯವರು ಎಲ್ಲರಿಗೂ ಬೇಕಾದವರಾಗಿ ಬದುಕಿದವರು. ಯಾವುದೇ ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರನ್ನ ತಮ್ಮವರನ್ನಾಗಿ ಕಂಡವರು. ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಮ್ಮದೇ ಆದ ವಿಶೇಷ ವ್ಯಕ್ತಿತ್ವದಿಂದ ಮಾಸದ ಹೆಜ್ಜೆಯಾಗಿ ಸದಾ ನಮ್ಮೊಂದಿಗೆ ಇದ್ದಾರೆ ಎಂದರು. ಕೋಶಾಧ್ಯಕ್ಷ ಎಸ್ ವಿ ಹೆಗಡೆ ನಂದಯ್ಯನ್ ನುಡಿನಮನ ಸಲ್ಲಿಸಿ, ಸೌರಭ ಸಂಸ್ಥೆಯ ಜೊತೆಗೆ ಅವರ ಬಾಂಧವ್ಯ ಬಹಳ ಗಟ್ಟಿಯಾಗಿತ್ತು. ಜೊತೆಗೆ ನನ್ನ ಇತರ ಎಲ್ಲ ಕಾರ್ಯಗಳಲ್ಲಿಯೂ ಅವರು ಸ್ವತಃ ಸಹೋದರರಂತೆ ಕಂಡು ಮುನ್ನಡೆಸಿದ್ದರು ಎಂದರು. ಸೌರಭದ ನಿರ್ದೇಶಕ ಡಿ ಜಿ ಹೆಗಡೆ ಬಡಗಣಿ ಮಾತನಾಡಿ, ಹೊಸತನದಲ್ಲಿಯೇ ತಮ್ಮನ್ನು ತುಂಬಿಕೊಂಡು ಕ್ರಿಯಾಶೀಲವಾಗಿ ಪ್ರತಿಯೊಂದನ್ನು ನಿರಂತರವಾಗಿ ತೊಡಗಿಸಿಕೊಳ್ಳುತ್ತಾ ಡಾಕ್ಟರ್ ಅನಿಲ್ ಹೆಗಡೆಯವರ ಅಗಲುವಿಕೆ ತುಂಬಾ ನೋವು ತಂದಿದೆ. ಅವರ ಕುಟುಂಬಕ್ಕೆ ಅವರ ನೋವನ್ನು ಭರಿಸುವ ಶಕ್ತಿ ಭಗವಂತ ಕರುಣಿಸಲಿ ಎಂದರು. ಸಹಕಾರ್ಯದರ್ಶಿ ವಿನಾಯಕ್ ಹೆಗಡೆಕಟ್ಟೆ, ಆನಂದ್ ಹೆಗಡೆ ನುಡಿನಮನ ಸಲ್ಲಿಸಿದರು. ಸಭೆಯಲ್ಲಿ ಯಕ್ಷಗಾನ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿಗಳಾದ ವಸಂತ್ ಭಟ್, ಶ್ರೀಮತಿ ಜಯಲಕ್ಷ್ಮಿ ಭಟ್ ಇನ್ನಿತರರು ಹಾಜರಿದ್ದರು. ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಆರಂಭದಲ್ಲಿ ಸೌರಭದ ವತಿಯಿಂದ ಡಾಕ್ಟರ್ ಅನಿಲ್ ಹೆಗಡೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಅರುಣ್ ಹೆಗಡೆಯವರು ಸಭೆಗೆ ಆಗಮಿಸಿದ್ದ ಎಲ್ಲರನ್ನ ಸ್ವಾಗತಿಸಿ ಕೊನೆಗೆ ವಂದನಾರ್ಪಣೆಗೈದರು.